ಸರ್, ವಕ್ಫ್ ಬೋರ್ಡ್ ಹೆಂಗ್ ಸರ್ ಬರುತ್ತೆ? ದೇಶ ಹಿಂದೂ, ವಕ್ಫ್ ಬೋರ್ಡ್ ಎಲ್ಲಿಂದ ಬರ್ತಾನೆ?
ಹೌದು.
ಆ ಮೊಹಮ್ಮದ್ ಎಲ್ಲಿಂದ ಬರ್ತಾರ ಅವರೆಲ್ಲ?
ದೇಶ ಹಿಂದೂ, ಆಸ್ತಿ ಹಿಂದೂಗಳದ್ದು.
ಪ್ರಾಪರ್ಟಿ ಅಫ್ಘಾನಿಸ್ತಾನ್ ನಮ್ಮದು, ಇರಾನ್ ನಮ್ಮದು, ಇರಾಕ್ ನಮ್ಮದು, ನೇಪಾಲ್ ನಮ್ಮದು, ಇಂಡೋನೇಷ್ಯಾ ನಮ್ಮದು.
ಹೌದು
ರಾಮ ಅವ್ರ ಮಕ್ಕಳು ಲವಕುಶ ಹುಟ್ಟಿದ್ದೆಲ್ಲಿ? ಇಂಡೋನೇಷ್ಯಾದಲ್ಲಿ ಅಲ್ವಾ?
ಹೌದು ಹೌದು
ಪ್ರತಾಪ್ ಸಿಂಹ ಅವ್ರದ್ದು ಇದಿರೋದೆಲ್ಲಿ? ಅಫ್ಘಾನಿಸ್ತಾನದಲ್ಲಿ.
ಹೌದು.
ಅಂದರೆ ಚರಿತ್ರೆ ಮುಂಚೆ ಹೋದ್ರೆ ನಾವೆಲ್ಲ ನಮ್ಮ ದೇಶ ಒಂದೇ ಅದು.
ಎಲ್ಲ ಹೌದು ಹೌದು ಹೌದು
ಇವಾಗ ವಕ್ಫ್ ಬೋರ್ಡ್ ಹೆಂಗೆ ಮಾಡಕ್ಕೆ ಬಿಡ್ತೀರಾ ನೀವು ಇಲ್ಲಿ? ಏನು ಇನ್ನು ಯಾರು ಮೊಹಮ್ಮದ್ ಗೌರಿ, ಹಾಂ, ಎಲ್ಲಿ ಹುಟ್ಟಿದ್ದವನು? ಸೌದಿ ಅರೇಬಿಯಲ್ಲಿ ಹುಟ್ಟಿದ್ದು. ಸೌದಿ ಅರೇಬಿಯಾ ಅವ್ರ ದೇಶ ಇಲ್ಲಂತ ನಾವು ಹೇಳಲ್ಲ. ಗೌರಿ ಬಂದ ಮೇಲೇ ಎಲ್ಲ ಸ್ಟಾರ್ಟ್ ಆಗಿದ್ದು.
ಹೌದು ಒಂದು
ಅವ್ನು ಬೇರೆ ದೇಶದಿಂದ ಬಂದವನು, ಇಲ್ಲಿ ವಕ್ಫ್ ಬೋರ್ಡ್ ಹೆಂಗಾಗುತ್ತೆ ಅಂತ ಸೌದಿ ಅರೇಬಿಯಾನೇ ಕ್ಯಾನ್ಸಲ್ ಮಾಡೋಕ್ಕೈತೆ ವಕ್ಫ್ ಬೋರ್ಡ್ ಇರಬಾರ್ದು ಅಂತ.
ಹೌದು ಹೌದು ಹೌದು
ನಮ್ಮ ದೇಶದಲ್ಲಿ ಯಾವ್ದು ವಕ್ಫ್ ಬೋರ್ಡ್ ಇದು
ಹೌದು.
ಅಲ್ವಾ? ನೀವೆಲ್ಲಂದ್ರಲ್ಲಿ ನೀವು ಕ್ಲೇಮ್ ಮಾಡ್ಕೊಂಡು ಕೂತ್ಕೊಂಡು ಅದೇನು ಸುಪ್ರೀಂ ಕೋರ್ಟಲ್ಲಿ ಹೋಗಂಗಿಲ್ಲ, ಅವ್ರದ್ದೇ ಟ್ರಿಬ್ಯುನಲ್ ಹೋಗ್ಬೇಕಂತೆ.
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ TV Vikrama ಚಾನೆಲ್ಗೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.